ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಎದುರುಗಡೆ ಅದೇ ಕಾಜು. ಇನ್ನೂ ಇದಾವೆ, ಜಾಸ್ತಿ ಗಿಡ ಇದಾವೆ ಇಲ್ಲಿ. ರೆಡ್ ಆಗಿಲ್ಲ ಕಾಯಿ. ಹಕ್ಕಿ ಭಾಳ ತಿಂತು ಹಕ್ಕಿ ಕಾಜು ಗಿಡ. ನೋಡಿ, ಎಲ್ಲ ಕಚ್ಚಿದೆ ಇದಕ್ಕೆ. ಹಾಯ್ ಹಲೋ ನಮಸ್ಕಾರ ಮತ್ತು ಹೊಸ ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತು ನಿಮಗೆ ನಿನ್ನೆ ಬೆಂಗಳೂರಿನ ನೈಟ್ ಬಂದ್ವಿ, ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಸ್ವಲ್ಪ ಎಲ್ಲ ಮಲ್ಕೊಂಡಿದ್ದು, ಟೈಟ್ ಆಗಿತ್ತಲ್ಲ ನೈಟೆಲ್ಲ, ಡೇ ಎಲ್ಲ ರನ್ ಮಾಡಿ. ನಿನ್ನೆ 4 ಗಂಟೆ ಬಿಟ್ಬಿಟ್ಟು ನೈಟ್ 4 ಗಂಟೆ ಬಂದ್ವಿ ಬೀದರ್ಗೆ. ಎಲ್ಲ ಫಾರೆಸ್ಟಲ್ಲಿ ಕಾಜು ಇದಾವೆ ಅಂತ ಸುದ್ದಿ ಕೇಳ್ಪಟ್ಟೆ, ಹಂಗೆ ಕಾಜು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಫಾರೆಸ್ಟ್ಗೆ. ನೋಡೋಣ ಕಾಜು ಇದಾವ ಇಲ್ಲ ಅಂತ ತೋರಿಸ್ತೀನಿ ಬನ್ನಿ. ಕಾಜು ಗಿಡ ಅಂತೂ ನೋಡಿರ್ತೀರಿ, ನೋಡಿಲ್ಲ ಅಂದ್ರೆ ನೋಡ್ಕೊಳ್ಳಿ. ಕಾಜು ಗಿಡ ತೋರಿಸ್ತೀನಿ, ಆ ಕಡೆ ಹೋಗ್ತಾ ಇದ್ದೀನಿ ನೋಡೋಣ ಬನ್ನಿ. ಕಾಜು ಗಿಡ ತೋರಿಸ್ತೀನಿ ನಿಮಗೆ. ಕಾಜು ಕಾಯಿ ಇದೆ ನೋಡಿ ಅಲ್ಲಿ ಒಂದು, ಇದೆ ಕಾಜು ಗಿಡ, ಸಣ್ಣದು ಇದೆ. ಅಲ್ಲೊಂದು ಎಲ್ಲೋ ಕಲರ್ ಕಾಣಿಸ್ತಿಲ್ಲ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಎದುರುಗಡೆ ಅದೇ ಕಾಜು. ಇನ್ನೂ ಇದಾವೆ, ಜಾಸ್ತಿ ಗಿಡ ಇದಾವೆ ಇಲ್ಲಿ. ರೆಡ್ ಆಗಿಲ್ಲ ಕಾಯಿ, ರೆಡ್ ಆಗಿಲ್ಲ ಕಾಯಿ. ಇದು ಫಾರೆಸ್ಟ್ ಕಾಜು ಗಿಡ. ಅಲ್ಲಿ ನೋಡಿ, ಏನೋ ಹಕ್ಕಿ ತಿಂದಿದೆ ಇಲ್ಲಿ. ಇಲ್ಲಿ ನೋಡಿ, ಏನೋ ಹಕ್ಕಿ ತಿಂದಿದೆ ಇಲ್ಲಿ, ಕಾಣಿಸ್ತಾ ಇದೆ. ಇನ್ನು ಚೆನ್ನಾಗಿದಾವೆ ಇಲ್ಲಿ, ಇಷ್ಟೇ ಕಾಣಿಸ್ತಾ ಇದೆ. ಕಾಯಿ ಕಮ್ಮಿ ಆಗಿದೆ ನೋಡಿ, ಯಾರೋ ಕಡ್ಕೊಂಡು ಬಿಟ್ಟಿದ್ದಾರೆ ಇಲ್ಲಿ. ಹಕ್ಕಿ ಭಾಳ ತಿಂತು ಹಕ್ಕಿ ಕಾಜು ಕಾಯಿ ಗಿಡ. ನೋಡಿ, ಎಲ್ಲ ಕಚ್ಚಿದೆ ಇದಕ್ಕೆ. ಬನ್ನಿ ಮತ್ತೆ ಎಲ್ಲಾದ್ರೂ ಹಣ್ಣು ಸಿಕ್ಕಿದ್ರೆ ಒಂದು ತಿನ್ಕೊಂಡು ಹೋಗೇ ಬಿಡೋಣ. ನೋಡೋಣ ಗಿಡದಾಗ ಎಲ್ಲದ ಅಂತ. ಗಿಡ ಬೇಜಾನ್ ಅಂತ ಫಾರೆಸ್ಟ್ ಒಂದು ನೋಡಿದ್ರೆ ಕಣ್ಣು ಸಾಲಲ್ಲ ಅಷ್ಟು ಐತಿ ಇದು. ಬಟ್ ನಾವೇನು ರೆಗ್ಯುಲರ್ ಬರಲ್ಲ ಇಲ್ಲಿ, ಯಾವಾಗೋ ಏನೋ ಹಿಂಗೆ ಊರಿಗೆ, ಬೆಂಗಳೂರಿಂದ ಊರಿಗೆ ಬಂದಾಗ ಮಾತ್ರ ನೋಡ್ತಾ ಎಲ್ಲಿ ಗಿಡದಾಗ ಕಾಯಿನೇ ಕಾಣಿಸ್ತಿಲ್ಲ. ಸಿಗ್ತಾವೇನೋ ಅಂದ್ಕೊಂಡಿದ್ದೀನಿ, ಸಿಕ್ಕರು ಒಂದೆರಡು. ಬಟ್ ಬೆಳ್ಳೆ ಬೆಳಗ್ಗೆ ತಿನ್ನೋದು ಚೆನ್ನಾಗೇ ಇದೆ ಬಾಡಿಗೆ. ನೋಡೋಣ ಬನ್ನಿ, ಎಲ್ಲಾದ್ರೂ ಸಿಗ್ತಾ. ಒಂದು ಸಿಗುತ್ತೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇದು ಮತ್ತೆ ಬಿಡೋಣ, ಒಂದು ಹಾಕೊಂಡ್ಬಿಡ ನೋಡಿ. ಇದು ಕಾಜು, ಕೆಳಗಡೆ ಇರೋದು ಕಾಜು. ಇದ್ರ ಒಳಗಡೆ ಸುಟ್ಟು ಒಡೆದು ತೆಗೆದಿದ್ರೆ ಒಳಗಡೆ ಕಾಜು ಇರುತ್ತೆ. ಬನ್ನಿ ತಿನ್ಕೊಂಡು ಹೋಗ್ಬಿಡೋಣ. ನೋಡಿ ನೀರು ಹೆಂಗೆ ಸಿಡಿತು ಕೈ ಮೇಲೆ ನೋಡಿ. ಕಾಯಿ ಕಡಿಯೋಕ್ಕೆ ಬರಲಿಲ್ಲ, ಫುಲ್ ಹೋಗ್ಬಿಡ್ತು. ಈಗ ರಸ ಹೆಂಗೆ ಸುರ್ತೈತೆ ನೋಡಿ. ಎಲ್ಲಾದ್ರೂ ಸಿಗ್ತೀವಿ, ಇನ್ನೊಂದು ನೋಡೋಣ ಬನ್ನಿ. ಕಲ್ಲಿದಾವ ಬನ್ನಿ, ಬೇಜಾನ್ ಅದಾವ ಇವಾಗ. ಇದೇನ್ರ ಸುದ್ದಿ ನಮ್ಮ ತಮ್ಮಗೂ ಸೋಮು ಗೊತ್ತಾಗ್ಬೇಕಿರ್ಬೇಕಿತ್ತು. ಇಷ್ಟೊತ್ತಿಗೆ ಕರ್ಕೊಂಡು ನಾವು ಫಾರೆಸ್ಟ್ ನಂದೇ ಅಂದ್ಬಿಡ್ತೀವಿ ಇಲ್ಲಿ. ಬನ್ನಿ ನೋಡೋಣ, ಇಲ್ಲ ಐತೆ ನೋಡ್ರಿ. ನೋಡಿ ಇಲ್ಲೆಲ್ಲ ಗಿಡ ಅದಾವ, ಇಲ್ಲಿ ಚಿಕ್ಕದದಾವ ಇಲ್ಲಿ, ಇಲ್ಲೂ ದೊಡ್ಡದು ಇದಾವ. ಇಲ್ಲೊಂದು ಗಿಡ ಕಾಣಿಸ್ತಾ ಬಿಸಿಲಂತ ಇವಾಗ 7 ಗಂಟೆ 8 ಗಂಟೆ 7:30 ಇವಾಗ ಏನ ಅಷ್ಟೊತ್ತಿಗೆ ಬಿಸಿಲು ನೋಡಿ ಹೆಂಗ್ ಬರ್ತಾ ಇದೆ. ಸಾಕಾಗೋಯ್ತಪ್ಪ ಇಲ್ಲಿ ಬಂದ್ರೆ. ಏನ್ ಮಾಡಕ್ಕಾಗಲ್ಲ, ಹುಟ್ಟಿದ ಊರು ಬರ್ಲೇಬೇಕಲ್ಲ ಮತ್ತೆ.
ಬರಲಿಲ್ಲ ಅಂದ್ರೆ ಹೆಂಗೆ ನಡೀತು? ಬನ್ನಿ, ಇವತ್ತೊಂದು ಮದುವೆ ಇದೆ ಪ್ರದೀಪಂದು ರಿಸೆಪ್ಷನ್ ಇದೆ ಇವತ್ತು. ನಮ್ಮ ಸೈಡ್ ಬಾಸುನ್ಕಿ ಅಂತಾರೆ ಇವತ್ತಿನ. ಬೆಂಗಳೂರಲ್ಲಿ ರಿಸೆಪ್ಷನ್ ಅಂದ್ರೆ ಬಾಸುನ್ಕಿ ನಮ್ಮ ಸೈಡ್. ನೋಡಿ ಕಾಜು ರೆಡ್ ಇಲ್ಲಿ ನೋಡಿ, ಇವು ಒರಿಜಿನಲ್ ಕಾಜು ಇವಾಗ. ಇಲ್ಲಿ ಇಲ್ಲಿ ಇದ್ರ ಕೆಳಗಿಂದೆಲ್ಲ ಕಡ್ಕೊಂಡು ಹೋಗ್ಬಿಟ್ರೆ ಈ ಥರ ಇರೋದು, ಬಾದಾಮ್ ಥರ ಇರೋದು ನೋಡಿ, ಈ ಥರ ಬಾದಾಮ್ ಇರೋದು ಇದ್ರಲ್ಲಿ ಕಡ್ಕೊಂಡು ಹೋಗ್ಬಿಟ್ರೆ ಎಲ್ಲ. ನೋಡಿ ಎಷ್ಟು ರೆಡ್ ಇದಾವ ಗಿಡದಾಗ ನೋಡಿ. ಇವು ತಿನ್ಬೋದು, ಹಂಗೇನಿಲ್ಲ. ಅದು ತಿಂದ್ಬಿಟ್ಟು ಬಾಯಿ ತೊಳೆಯೋಣ. ಹಲ್ಲ ಉಜ್ಜಿಲ್ಲ, ಹಲ್ಲು ಉಜ್ಜಿಲ್ಲ, ಏನಿಲ್ಲ, ಸುಮ್ಮನೆ ಎದ್ಬಿಟ್ಟು ಬಂದ್ಬಿಟ್ಟು ಫಾರೆಸ್ಟ್. ನೋಡಿ ಎಲ್ಲ ಕಾಜು ಕಡ್ಕೊಂಡ್ಬಿಟ್ರೆ ಇಲ್ಲ ಐತ್ ನೋಡ್ರಿ. ಆ ಥರ ಕಾಜು ಇರ್ಬೇಕು ಗಿಡಕ್ಕೆ, ಬಟ್ ಇಲ್ಲ ಇದಕ್ಕೆ. ನೋಡೋಣ, ಒಂದು ತಿಂದ್ಬಿಟ್ಟು ನೋಡೋಣ ಇದು ಹೆಂಗಿದೆ ಅಂತ. ರಸ ಭಾಳ ಭಾಳ ಬರ್ತದ ಅದು. ಮೊದ್ಲು ಭಾಳ ತಿಂದು ಸಾಲಿ ಹೋದ ಅಲ್ಲೇ ಸ್ಕೂಲ್ ಪಕ್ಕದಾಗಿತ್ತು. ಅಲ್ಲಿ ಹತ್ಬಿಟ್ಟು ಬೆಟ್ಟದ ಬಂದು ಫಾರೆಸ್ಟ್ನಾಗ ಬಂದ್ಬಿಟ್ಟದ ಮಧ್ಯಾಹ್ನ ಟೈಮ್ ಊಟ ಟೈಮ್ನಾಗ. ಮನೆಗೆ ಒಂದು ನಾಲ್ಕು ಕಟ್ಕೊಂಡು ಹೋಗೋಣ. ನಮ್ಮ ತಂಗಿನ ಕೇಳ್ತಿಳು ಕಾಜು ಕಾಜು ಅಂತ. ಬಂದಿನ ಮತ್ತ ಕಾಯಿ ಕಮ್ಮಿ ಆಗಿದೆ ಸರಿ ಯಾಕೋ. ಇನ್ನು ಒಳಗಡೆ ಫಾರೆಸ್ಟ್ ದೊಡ್ಡದಾಗಿದೆ ಫಾರೆಸ್ಟ್. ಸುಮ್ಮನೆ ಸ್ಟಾರ್ಟಿಂಗ್ ಹಚ್ಚಿರೋದು. ಅಲ್ಲಿ ಒಳಗಡೆ ನೋಡಿ, ಅಲ್ಲಿ ಒಳಗಡೆ ಭಾಳ ದೊಡ್ಡದಿದೆ. ನೀವು ಹೊಲಕ್ಕೆ ಹೋಗ್ಬಿಟ್ಟು ಹಲ್ಲುಜ್ಜೋಣ. ಹೊಲದಲ್ಲಿ ಏನೂ ಇಲ್ಲ, ಯಾಕಂದ್ರೆ ಅಲ್ಲಿ ಗೋಧಿ ಹಾಕಿದ್ರೆ ಗೋಧಿ ತಕೊಂಡ್ಬಿಟ್ಟು ಇವಾಗ ಹೊಲ ಹೊಡೆದು ಬಿಟ್ರೆ ಇನ್ನೊಂದು ಎಣ್ಣೆ ಎರಡು ಹೊಡಿಯಕ್ಕೆ ರೆಡಿ ಇದಾವೆ. ಮಳೆ ಬಂದೇ ಕೆಸರಾಗಿದೆ ಹೊಲ, ಅದಕ್ಕೋಸ್ಕರ ಹಂಗೆ ಇಟ್ಟಿದ್ದಾರೆ ಇವಾಗ. ಅದನ್ನು ಸ್ವಲ್ಪ ಒಂದು 2-3 ದಿವಸ ಬಿಸಿಲಿದ್ರೆ ಅದು ಹೊಲ ಹೊಡೆದು ಮತ್ತೆ ಸುಗಂಧರಾಜ ಹೂವು ಹಚ್ಬಿಡ್ತೀವಿ. ಬಿಸಿಲಂತೂ ಕೇಳಂಗಿಲ್ಲಪ್ಪ, ಸಾಕಾಗೋಯ್ತು ಇವಾಗೆ ಸಾಕಾಗೈತಿ. ಏನ್ ಮಾಡ ಸಾಕಾದ ಮೇಲೆ ತಿನ್ನಕ್ಕಾಗಲ್ಲ ಇದು. ಅದು ಮೆಲಿ ಮೆಲಿ ಮೆಲಿಬೇಕಪ್ಪ, ಅದ್ರಲ್ಲಿ ರಸ ಬಂದ್ರೆ ಸಾಕಷ್ಟೇ. ಅದ್ರ ಕೆಳಗಡೆ ಕಾಜು ಅಂಬುದು ತೆಕ್ಕೊಂಡ್ಬಿಡ್ತಾರೆ ಜನ ಜಾಸ್ತಿ ಜನ. ಇದು ಏನಾಗಿದೆ ಗೊತ್ತಾ, ಅವ್ರಿಗೆ ಕಾಜು ಅಷ್ಟೇ ಬೇಕು, ಕಾಜು ಅಷ್ಟೇ ತೆಕ್ಕೊಂಡು ಹೋಗಿದಾರೆ. ಅದ್ರ ಮೇಲೆ ಕೀರ ಕಾಯಿ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಇದೆಲ್ಲ ಭಾಳ ಜನ ಇಲ್ಲ, ಯಾಕಂದ್ರೆ ಹಳ್ಳಿ ಅಲ್ಲ, ಅವ್ರಿಗೆ ಒಂದು ಸ್ವಲ್ಪ ಕಾಜು ಸಿಕ್ಕರೆ ಅವ್ರು ಒಂದು ವರ್ಷ ಮಾಡ್ತಾರೆ ಇಲ್ಲಿ ಇರೋ ಕಾಜು. ಮನೇಲಿ ಏನೋ ಸ್ವೀಟ್ ಮಾಡಿದಾಗ ಅದ್ರಲ್ಲಿ ಹಾಕೊಂಡು ಅವ್ರು ಜಾಸ್ತಿ ತರಕ್ ಹೋಗಲ್ಲ ಹಳ್ಳಿ ಕಡೆ. ಆ ಸಿಟಿ ಮೇಲೆ ಆದ್ರೆ ಕಾಜು ಬೇಕಿತ್ತು ಮಾರ್ಕೆಟ್ ಹೋಗಿ ತಂದೆ ತರ್ತೀವಿ. ಕೆಲವು ಜನ ಗೊತ್ತಿಲ್ಲ ಕಾಜು ಇದ್ರಲ್ಲಿಂದ ಬೆಳಗ್ಗೆ ಈ ಥರ ಇರುತ್ತೆ ಅಂತೇಳಿ. ನೋಡಿ ಚಲೋ ಹೊಲಕ್ಕೆ ಹೋಗ್ತೀನಿ, ಹೊಲಕ್ಕೆ ಹೋಗ್ಬಿಟ್ಟು ಹೊಲದಲ್ಲಿ ತೋರಿಸ್ತೀನಿ ನಿಮ್ಗೆ ಏನಿದೆ ಏನಿಲ್ಲ ಅಂತೇಳಿ. ಬನ್ನಿ ನೋಡಿ. ಚಲೋ ಬರ್ರಿ, ಬೇವಿನ ಮರ ಹೋಗಿ ಬೇವಿನ ಕಡ್ಡಿ ತೊಗೊಂಡು ಹಲ್ಲುಜ್ಜೋಣ. ಅಲ್ಲಿ ಬೆಂಗಳೂರಲ್ಲಿ ಬೇವಿನ ಮರನೇ ಸಿಗಲ್ಲ ಹಲ್ಲುಜ್ಜಕ್ಕೆ. ಒಂದು ಯುಗಾದಿಗೆ ಹೋಗಿದ್ದಪ್ಪ ಬೇವಿನ ಹೂವು ಬೇಕಾಗಿತ್ತು ತರಕ್ಕೆ, ಬೇವು ಮಾಡೋಕ್ಕೆ. ಅಲ್ಲಿ ಬೇವಿನ ಗಿಡ ಹುಡ್ಕದ ಸುಸ್ತಾಗಿ ಹೋಯ್ತು. ಅಲ್ಲಿ 2 ಅವರ್ ಹುಡುಕಿದೆ, ಅಲ್ಲಿ ಸಿಗಲಿಲ್ಲ. ಅದೇ ಹಳ್ಳಿ ಕಡೆ ಬಂದ್ರೆ ನೋಡಿ ಎಲ್ಲೆಲ್ಲೋ ಸಿಗ್ತವೆ, ಬೇಜಾನ್ ಅದಾವೆ ಇಲ್ಲಿ ಬೇವಿನ ಮರ. ನೋಡಿ ಎಲ್ಲೊಂದು ಐತಿ, ಅಷ್ಟು ಒಳಗಡೆ ಹೋಗೋದು ಬೇಡ. ಇಲ್ಲೆಲ್ಲ ಸಿಗ್ತಾವೆ, ಬರ್ರಿ ತೋರಿಸ್ತೀನಿ. ಅದು ಕಡ್ಡಿಲಿಂದ ಉಜ್ಜೋಣ ಹಲ್ಲು ಇವಾಗ. ಉಜ್ಬಿಟ್ಟು ಹೊಲಕ್ಕೆ ಬಂದೀನಿ ಇವಾಗ, ಗಾಡಿ ಎಲ್ಲ ಹಚ್ಬಿಟ್ಟಿದ್ದೀನಿ. ಊರಿಗೆ ಹೊಲಕ್ಕೆ ಸನಿ ಐತೆ ನಾ, ಯಾಕೆ ಫಾರೆಸ್ಟ್ನಾಗ ಹೋಗಿದ್ದೆ. ಬನ್ನಿ ಇವಾಗ ಇಲ್ಲಿ ಐತೆ ಒಂದು ಕಡ್ಡಿ ಮುರ್ಕೊಂಡು ಬನ್ನಿ. ಬೇವಿನ ಮರ ಇದು ಎಷ್ಟು ದೊಡ್ಡದಿತ್ತು, ಕಡ್ದು ಬಿಟ್ರೆ ಇವಾಗ. ನಮ್ಗೆ ಯಾವ್ದು ಬೇಕು ಒಂದು ಕಡ್ಡಿ ಮೆತ್ತಗಿರೋದು ತಕೊಂಡು ನೋಡಿ, ಇದೆ ಬೇವಿನ ಮರದಾಗ ಕಡ್ಡಿ ಹುಡ್ಕೊಂಡು ಒಂದು ಇಲ್ಲ ಐತಿ. ಒಂದು ಮುರ್ಕೊಂಡು ಹಂಗೆ ಮೆಲ್ಡು ಬಿಡು, ಹಂಗೆ ಹಚ್ಕೊಂಡು. ಗೊತ್ತಾ, ಪ್ರದೀಪನ ರಿಸೆಪ್ಷನ್ ಬೇರೆ ಐತೆ. ಹೋಗ್ತೀವಿ ಮಧ್ಯಾಹ್ನ ಊರಿಗೆ, ಅವ್ರ ಊರಿಗೆ. ಅವ್ರ ಊರಿಗೆ ಹೋದ್ಮೇಲೆ ರಿಸೆಪ್ಷನ್ ಏನಾಯ್ತು ಏನಿಲ್ಲ ಅಂತ ಅದನ್ನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾಕಂದ್ರೆ ನಮ್ಮದು ಉತ್ತರಾಖಂಡ ಸೈಡ್ ಮದುವೆ ಯಾವ ಥರ ಆಗ್ತಾವೆ ನಿಮಗೆ ಗೊತ್ತಾಗುತ್ತೆ. ಮದುವೆ ಫುಲ್ ರಿಸೆಪ್ಷನ್ ಹಿಡ್ಕೊಂಡು ಮದುವೆ ಎಂಡ್ ಆಗಂಟ ಸ್ವಲ್ಪ ಅವಾಗ ಅಪ್ಡೇಟ್ ಮಾಡ್ತಾ ಇರ್ತೀನಿ ವೀಡಿಯೋಗಳ್ದಾಗ, ನೋಡ್ಕೊಂಡಿರಿ. ಯಾವ ಯಾವ ಥರ ಅಡುಗೆ, ಎಷ್ಟೆಷ್ಟು ಅಡುಗೆ ಮಾಡ್ತಾರೆ, ಅದನ್ನು ಅಡುಗೆದು ಒಂದು ರೆಸಿಪಿ ಥರ ಬ್ಲಾಗ್ ಮಾಡ್ತೀನಿ, ಸಪ್ರೇಟ್ ಅಡುಗೆದು ರಿಸೆಪ್ಷನ್ಗೆ ಏನು ಅದು ನೋಡ್ಕೊಡ್ತಾರೆ. ಕಂಟಿನ್ಯೂ ರೀ. ಇವತ್ತು ಹೋಗ್ತೀವಿ ಮಧ್ಯಾಹ್ನ, ಮಮ್ಮಿ, ನಾನು, ತಂಗಿ, ಪಪ್ಪನೂ ಗಾಡಿ ತೊಗೊಂಡ್ಬರ್ತಾರೆ, ಆಮೇಲೆ ಬರ್ತಾರೆ. ಗಾಡಿಗೆ ಬೇರೆ ಲೈಟ್ ಇಲ್ಲ, ಲೈಟ್ ಹಾಕಬೇಕು. ನಿನ್ನೆ ಹೋಗಿದ್ದಪ್ಪ ಎಲ್ಲಿಗೋ ನಮ್ಮ ಫ್ರೆಂಡ್ ಬಂದಿದ್ದ ಅಂತೇಳಿ ಕುಡಮುಗೆ ಹೋಗಿ ಬರೋ ಟೈಮ್ನಾಗ ಲೈಟೇ ಇರಲಿಲ್ಲ, ನನಗೆ ಶಾಕ್ ಆಯ್ತು. ಮತ್ತು ಲೈಟ್ ಹಾಕ್ತೀನಿ, ಲೈಟ್ ರೆಡಿ ಮಾಡ್ತೀನಿ ಮನೆಗೆ ಹೋಗ್ಬಿಟ್ಟು ಲೈಟ್ ರೆಡಿ ಮಾಡ್ತೀನಿ ನೋಡೋಣ. ಲೈಟ್ ಹಾಕ್ತೀನಿ ಇವತ್ತು ಹೆಂಗೆ, ಏನು ಹೇಳೋಕಿಲ್ಲ, ಬೇಕು ಗಾಡಿಗೆ ಲೈಟ್. ಅವ್ರು ಹಾಗೆ ಓಡಿಸ್ತಾರೆ ಗಾಡಿ. ನಮ್ಮ ಪಪ್ಪನ ಲಕ್ಕಿ ಗಾಡಿದು, ಅವರು ಗಾಡಿನೇ ತೆಗೆಯೋದಿಲ್ಲ ಅವ್ರು. ಅದು ಗಾಡಿ ಮತ್ತು ಅವ್ರಿಗೆ ಕೈಯೂ ಕೊಡೋಂಗಿಲ್ಲ. ನಾವು ಬಂದ್ರೆ ಮಾತ್ರ ಅವಾಗವಾಗ ಕೊಡ್ತಾ ಇರ್ತೀವಿ ಕೈ, ಯಾಕಂದ್ರೆ ನಾವು ಅತಿಥಿ ಅಲ್ಲ, ಅದಕ್ಕೋಸ್ಕರ. ನೋಡೋಣ, ಲೈಟ್ ಹಾಕ್ತೀನಿ. ಬರ್ರಿ, ನಿಮ್ಗೆ ಹೊಲ್ದಾಗ ಚಿಯಾ ಸೀಡ್ಸ್, ಚಿಯಾ ನೋಡಿದ್ರಲ್ಲ, ಎಷ್ಟೋ ಜನ ಸಿಟಿಯಲ್ಲಿ ಚಿಯಾ ನೋಡ್ತೀರಿ. ಚಿಯಾ ಯಾವ ಥರ ಬೆಳೆದಿದೆ ತೋರಿಸ್ತೀರಿ ಬನ್ನಿ. ಇಲ್ಲಿ ಹೊಲದಲ್ಲಿ ಚಿಯಾ ಇದೆ, ಚಿಯಾ ತೋರಿಸ್ತೀನಿ. ಚಿಯಾ ನೋಡಿ, ಚಿಯಾ ಎಳ್ಳು, ಎಳ್ಳು ನೋಡಿರ್ಬೇಕು ನೀವು. ಎಳ್ಳು ಯಾವ ಥರ ವೈಟ್ ಚಿಕ್ಕದಾಗಿರ್ತಾವಲ್ಲ, ಅದನ್ನು ಅದಾವಿಲ್ಲಿ ತೋರಿಸ್ತೀನಿ ಬನ್ನಿ. ಹೊಲದಲ್ಲಿ ಹಾಕಿದ್ದಾರೆ ಚಿಯಾ, ಚಿಯಾ ಎಳ್ಳು. ಎಳ್ಳು ಆ್ಯಕ್ಚುಲಿ ಇವಾಗ ಹಾಕಲ್ಲ, ಸುಮ್ಮನೆ ಸಮ್ಮರ್ ಟೇಸ್ಟ್ ಅಂತ ಹಾಕಿದ್ದಾರೆ. ಏನು ಜಾಸ್ತಿ ಹಾಕಿಲ್ಲ, ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ. ನೋಡೋಣ, ಬಿಸಿಲು ಜಾಸ್ತಿ ಐತಪ್ಪ, 8:15 ಈಗ. ನಾ ಇನ್ನು ಮಾರಿ ತೊಳೆದಿಲ್ಲ ಏನಿಲ್ಲ, ಸುಮ್ಮನೆ ಎದ್ದು ಬಿಟ್ಟು ಫೋನ್ ಇಟ್ಕೊಂಡು ಬಂದುಬಿಟ್ಟು ಹೊಲಕ್ಕಂತ. ಏನು ಚಪ್ಪಲ್ ಚಾನಲ್ ಶೇರು ಸಬ್ಸ್ಕ್ರೈಬು ಮಾಡಿ, ಯಾಕೆ ನಮಗೂ ಸಪೋರ್ಟ್ ಆಗುತ್ತೆ. ಪ್ರತಿಯೊಂದು ಬ್ಲಾಗ್ ಬರ್ತಾ ಇರ್ತದೆ ನಿಮಗೂ, ನೋಡಿ ಎಂಜಾಯ್ ಮಾಡಿ. ಏನು ನಮಗೇನು ಓವರ್ ಆ್ಯಕ್ಟಿಂಗ್, ಡೆಕೋರೇಷನ್ ಗಿಕ್ರೇಷನ್ ಏನು ನಮ್ದು ಏನೂ ಇರಲ್ಲಪ್ಪ, ಸಿಂಪಲ್ ಸಿಟಿ, ಸಿಂಪ್ಲಿಸಿಟಿ. ಏನು ನಾವು ಬೆಂಗಳೂರಿಂದ ಬಂದಿಂದ ಕಾರ್ ಬ್ಲಾಗು ಮಾಡಿದ್ದೀನಿ, ಬಟ್ ಮಳೆ ಬರ್ತಿತ್ತಲ್ಲ ಸ್ವಲ್ಪ, ಅಷ್ಟು ನೈಟು ಇತ್ತು, ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ದೀನಿ. ಯಾಕೆ ವೀಡಿಯೋದಲ್ಲಿ ಕಾಪಿರೈಟ್ ಎರಡು ಬಂದಿದ್ವು, ಅದನ್ನು ಕ್ಲೈಮ್ ತೆಗೆದ್ವಿ, ಎಡಿಟ್ ಮಾಡಿ ಸ್ವಲ್ಪ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗುತ್ತೆ. ಅದನ್ನು ಅಪ್ಲೋಡ್ ಆಗಿದೆ, ಇನ್ನು ಅದಕ್ಕೆ ಸ್ವಲ್ಪ ಟೈಟಲ್ ಗಿಟಲ್ ಥಂಬ್ನೇಲ್ ರೆಡಿ ಮಾಡಿ ಕೊಡಬೇಕು, ಕೊಡ್ತೀನಿ. ಸ್ವಲ್ಪ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಬನ್ನಿ ಹೋಗೋಣ. ನೋಡಿ, ಗ್ರೀನ್ ಕಾಣಿಸ್ತಾ ಇದೆಯಲ್ಲ, ಇದೇ ಚಿಯಾ ಸೀಡ್ಸ್. ಸೂರ್ಯ ನೋಡಿ, ಸೂರ್ಯ ಬ್ರೈಟ್ನೆಸ್ ಹೆಂಗಿದೆ ಮಗನ್. ಸಾಕಾಗೋಯ್ತದಪ್ಪ ಇವಾಗ ಬೆಂಗಳೂರಿಂದ ಇಲ್ಲಿ ಬಂದ ತಕ್ಷಣ. ಇನ್ನು ಇದು ಏಪ್ರಿಲು, ಮೇ ಆದರೆ ಕಷ್ಟ ಭಾಳ. ಮೇ ಆದರೆ ಮುಗಿದೋಯ್ತು. ಇದು ಹಲ್ಲು ಉಜ್ಜಕ್ಕೆ ಒಂಥರ ಕಡ್ಡಿ ಭಾಳ ಚಂದ. ಎಲ್ಲೆಲ್ಲಿ ಬೇಕು ಆ ಬ್ರಷ್ ಥರನೇ ಸೇಮ್. ನಾವು ಊರಿಗೆ ಬಂದರೆ ಬ್ರಷ್ ತರಲ್ಲ, ಕಡ್ಡಿಯಿಂದ ಉಜ್ಕೊಂಡು ಪಿಸ್ಸರಿ ಎದ್ದು ಹೋಗ್ಬಿಡೋದು. ನೋಡಿ, ಇದು ಎಳ್ಳು. ಇದು ಚಿಯಾ ಸೀಡ್ಸ್ ಹಾಕಿದ್ದಾರೆ, ಇನ್ನೂ ಬಂದಿಲ್ಲ ಕಾಯಿ, ಇನ್ನು ಆಗ್ತಾಯಿದೆ ಮೇಲೆ ಎಳ್ಳಿದು. ನೋಡಿ, ಇದು ಎಳ್ಳು. ಇದು ಕಾಯಲ್ಲಿ ಎಳ್ಳಿರ್ತಾವೆ, ಈ ಕಾಯಿನಾಗೆ ಎಳ್ಳಿರ್ತಾವೆ. ಚಿಯಾ ಇದು ಇವಾಗ ಹಾಕಿದ್ದಾರೆ, ಇವಾಗ ಇಲ್ಲಿ ಆಗ್ತಾಯಿದೆ ನೋಡಿ ಕಾಯಿ ಥರ, ಅದರಲ್ಲಾಗೋದು. ಇದೇನೋ ಇನ್ನೊಂದು ಹೊಲ ಇದೆ, ತೋರಿಸ್ತೀನಿ ನಿಮಗೆ ಒಣಗಿರೋದು. ಚಿಯಾ ರೆಡಿ ಆಗಿದಾವೆ. ಇದು ಚಿಯಾ ಇವಾಗ ಇನ್ನೂ ಆಗ್ತಾ ಇದಾವೆ, ಬೆಳೆದಿದೆ ಹೈಟ್. ಇವಾಗ ಕಾಯಿ ಬಿಡ್ಬೇಕದು, ಕಾಯಿ ಬಿಡ್ತದೆ. ಇದು ಫುಲ್ ಹಾಕಿದ್ದೈತಿ ಚಿಯಾ. ನೋಡಿ, ಇಲ್ಲಿ ಹಿಡಿದು ಅಲ್ಲಿ ಗಂಟ ಐತಿ. ಭಾಳ ಜನ ಈ ಸೈಡ್ ಚಿಯಾ ಹಾಕ್ತಾಯಿದ್ದಾರೆ, ನೋಡ್ಬೇಕು. ಚಿಯಾ ರೇಟು ಚೆನ್ನಾಗಿದೆ, ಜಾಸ್ತಿ ಜನ ಯೂಸ್ ಮಾಡ್ತಾರೆ ಸಿಟಿ ಸೈಡ್, ಅದಕ್ಕೋಸ್ಕರ ಚಿಯಾ. ಇದು ನೋಡಿ ಎಳ್ಳು, ಇದ್ರೊಳಗಡೆ ಓಪನ್ ಮಾಡಿದ್ರೆ ಎಳ್ಳು ಇರ್ತವೆ ಇವಾಗ. ಬಟ್ ಹಸಿ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ. ನೋಡೋಣ, ಅದು ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಗಿಡದ ಕೆಳಗಡೆ, ಗಿಡದ ಹತ್ರ ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ, ಓಪನ್ ಮಾಡೋಣ. ಆಯ್ತು ನೋಡಿ, ಇವೇನು ಕಾಣಿಸ್ತಾ ಇದಲ್ಲ ವೈಟ್, ಒಣಗಿದ ಮೇಲೆ ನಿಮಗೆ ಇವೇ ಎಳ್ಳು ನೋಡಿ, ಈ ಥರ ಇದು ವೈಟ್ ಆದ್ಮೇಲೆ ಎಳ್ಳು. ಇನ್ನೂ ಹಸಿ ಅದ ಇವು, ಅದಕ್ಕೋಸ್ಕರ. ಈ ಲೈನ್ ಏನು ಕಾಣಿಸ್ತಾ ಇದಲ್ಲ, ಲೈನಲ್ಲೇ ಇರೋದು ಎಳ್ಳು ನೋಡಿ. ಇದು ಎತ್ತುಗಳ ಸಲುವಾಗಿ ಲ್ಯಾಪರ್ ಹಾಕಿದ್ದಾರೆ ಅವರು, ಲ್ಯಾಪರ್. ಇದು ಫುಲ್ಲು ಲ್ಯಾಪರಪ್ಪ. ನೋಡಿ, ಎರಡು ಮಾವಿನ ಗಿಡ ಇದಾವೆ, ಅಲ್ಲಿ ಮಾವಿನ ಮರ. ಬೇಡ, ಎತ್ತುಗಳಿಗೆ ಮೇವು ಬೇಕಷ್ಟೆ. ಇಲ್ಲೇ ಗಿಡ ಕೆಳಗಿರ್ತವೆ, ಫುಲ್ ಹಸಿ ಹಸಿರತೈತಿ. ಇಲ್ಲೇ ನೀರು ಬರ್ತಾವೆ, ಇಲ್ಲೇ ಹಾಕೊಂಡು ಇಲ್ಲೇ ಎದ್ದು ಬಿಡೋದು. ಇದೊಂದು ಎಮ್ಮೆ. ಇಲ್ಲೇ ಏನು ಟೆನ್ಷನ್ ಇಲ್ಲ, ಇಷ್ಟೊತ್ತು ತಿಂದು ಈಗ ಕುಂತು ಬಿಟ್ಟು ಬಾಯಿ ಆಡಿಸ್ಕೊಂಡು ನೋಡಿ, ಎತ್ತು ಬಾಯಿ ಆಡಿಸ್ತಾ ಇದೆ.
ಏನು ಮಾಡಕ್ಕೆ ಬರಲ್ಲ, ಬ್ಯಾಸ್ಗೆ ಇದೆಲ್ಲ ಸಮ್ಮರ್ ಡೇಸಲ್ಲಿ ಈ ಥರ ಈ ಸೈಡ್ ಹಿಂಗೆ ಇವಾಗ. ಚಲೋ, ಮತ್ತೆ ಇವತ್ತು ಸ್ವಲ್ಪ ಗಾಡಿ ಲೈಟ್ ಹಾಕ್ತೀವಿ. ಗಾಡಿ ಲೈಟ್ ಹಾಕಿಬಿಟ್ಟು ಸಾಕಿದು ಜಾಸ್ತಿ ಐತಿ. ಕರಿತಾರಂತ ನೋಡ್ರಿ ನಿನ್ನೆ ನಮ್ಮ ಪಪ್ಪ ಅಂದ್ರೆ ಇದಕ್ಕೆ. ಕಾಯೆಲ್ಲ ಎಷ್ಟು ಉದುರಿದಾವೆ, ಸುಂಬಳಕಾಯಿ ಅಂತ. ಅಂದ್ರೆ ಜಿಗಿ ಜಿಗಿ ಇರ್ತವೆ, ಏನು ಮಾಡ್ತಾವೆ ಗೊತ್ತಿಲ್ಲ. ನೋಡಿ ಎಷ್ಟು ಬಿದ್ದಿದಾವೆ ಮಳೆಗೆ. ಸುಂಬಳಕಾಯಿ ಅಂತ ನಂಗಂತೂ ಗೊತ್ತಿದ್ದಿಲ್ಲ ಸುಂಬಳಕಾಯಿ ಅಂತೇಳಿ. ನೋಡಿ ಸುಂಬಳಕಾಯಿ ನೋಡ್ರಿ, ಹೂವಿನ ಗಿಡ ಮನೆಯಾಗಿರೋದು ಫುಲ್ ಅಂಗಳ ತುಂಬ ಗಿಡ ಅದ. ಹೂವು ಕಡಿಬೇಕಂತ ಈಗ. ಇದು 25 ವರ್ಷ ಗಿಡ ಅದ ಇದು. 25 ವರ್ಷ, 25 ವರ್ಷ ಹೂವು ಬರ್ತಾವೆ. ಮಳೆಗಾಲ, ಬ್ಯಾಸ್ಗೆ, ಚಳಿಗಾಲ ಮೂರು ಸೀಸನ್ನಾಗ ಒಂದೊಂದು ಮಂತ್ ಹೂವು. ನೋಡಿ ಎಷ್ಟು ದೊಡ್ಡದಿದೆ.